ನಮಸ್ಕಾರ ವೀಕ್ಷಕರೇ, ನಾನಿವತ್ತು ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವಂಥ ಹಕ್ಕಿ ಜ್ವರ ಪ್ರಕರಣಗಳ ಬಗ್ಗೆ ನಾನು ಮಾತಾಡೋಕ್ಕೆ ಬಂದೆ. ನಾನು ಈ ಒಂದು ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ಈ ಸಂದರ್ಭದಲ್ಲಿ ಕೋಳಿ ಮೊಟ್ಟೆ ಮತ್ತು ಕೋಳಿ ಮಾಂಸವನ್ನು ಸೇವನೆ ಮಾಡಬೇಕಾ ಬೇಡವಾ ಅಂತಕ್ಕಂಥ ಸಾಕಷ್ಟು ಗೊಂದಲಗಳಿಂದ ಒಂದಷ್ಟು ಜನರಿದ್ದಾರೆ. ಅದಕ್ಕೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಂಡು ಈ ಸಂದರ್ಭದಲ್ಲಿ ಚಿಕನ್ ಸೇವನೆ ಮಾಡಬೇಕಾ ಬೇಡವಾ ಅಂತಕ್ಕಂಥ ಒಂದಷ್ಟು ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ತಡ ಮಾಡೋದು ಬೇಡ, ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಹಕ್ಕಿ ಜ್ವರ ಇದನ್ನು H5N1 virus ಅಂತಲೂ ಸಹ ಕರೀತಾರೆ. ಇದು ಕೇವಲ ಒಂದು ಪ್ರಾಣಿಗಳಲ್ಲಿ ಮಾತ್ರ ಅಲ್ಲ, ಪಕ್ಷಿಗಳು ಮತ್ತು ಮನುಷ್ಯರಿಗೂ ಸಹ ಈ ಒಂದು ಸೋಂಕು ಸಹ ಹರಡಬಹುದು. ಇದು ಪ್ರಸ್ತುತ ಭಾರತ ಮತ್ತು ಅಮೆರಿಕಾದಂಥ ಅಂದರೆ ಇನ್ನೂ ಹಲವು ದೇಶಗಳಲ್ಲಿ ಈ ಒಂದು ಹಕ್ಕಿ ಜ್ವರದ ಸಮಸ್ಯೆ ಸಹ ಕಂಡುಬಂದಿದೆ. ಅಂದರೆ 2022ರಿಂದ ಅಮೆರಿಕ H5N1 ತಳಿಯ ಹಕ್ಕಿ ಜ್ವರ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಇನ್ನು ಇದು ದೇಶದಲ್ಲಿ ಅಂದರೆ ಒಂದು ದೇಶದಲ್ಲಿ 150 ದಶಲಕ್ಷಕ್ಕೂ ಹೆಚ್ಚು ಪಕ್ಷಿಗಳ ಪರಿಣಾಮ ಬೀರಿದೆ. ಅಂದರೆ 150 ಹೆಚ್ಚು ಪಕ್ಷಿಗಳ ಮೇಲೆ ಈ ಒಂದು ಸೋಂಕು ಪರಿಣಾಮ ಬೀರಿದೆ. ಇದೇ ಸಮಯದಲ್ಲಿ ಭಾರತದ ವಿವಿಧ ರಾಜ್ಯಗಳಲ್ಲಿ ಸಹ ಈ ಒಂದು ಪ್ರಕರಣಗಳು ಸಹ ಪತ್ತೆಯಾಗಿದೆ. ಇನ್ನು ಹಕ್ಕಿ ಜ್ವರ ಹೆಚ್ಚಾಗ್ತಿದ್ದಂಥ ಸಂದರ್ಭದಲ್ಲಿ ಜನರು ಒಂದಷ್ಟು ಜನ ಮೊಟ್ಟೆ ಸೇವನೆ ಮತ್ತು ಮಾಂಸ ಸೇವನೆಯನ್ನು ಸಹ ನಿಲ್ಲಿಸ್ತಾರೆ. ಹಾಗಾಗಿ ಒಂದು ಆರೋಗ್ಯ ತಜ್ಞರು ಸಹ ಒಂದಷ್ಟು ಮಾಹಿತಿಯನ್ನು, ಅಂದರೆ ಹಸಿ ಹಾಲು, ಮೊಟ್ಟೆ ಮತ್ತು ಕೋಳಿ ಮಾಂಸವನ್ನು ದೂರ ಇರೋದಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಆರೋಗ್ಯ ತಜ್ಞರು ಸಹ ಹೇಳ್ತಾರೆ. ಆದರೆ ಇದಕ್ಕೆ ಪಶುಸಂಗೋಪನೆ ಇಲಾಖೆ ಮತ್ತು ಪಶು ವೈದ್ಯಕೀಯ ಇಲಾಖೆ ಯಾವುದೇ ರೀತಿಯಲ್ಲೂ ಸಹ ಮೊಟ್ಟೆ ಮತ್ತು ಮಾಂಸ ಸೇವನೆಯಿಂದ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅಂತೇಳಿ ಅವರು ಸಹ ಘೋಷಣೆ ಮಾಡಿದ್ದಾರೆ. ಆದರೆ ಕೋಳಿ ಮೊಟ್ಟೆ ಮತ್ತು ಈಗ ಏನು ಕೋಳಿ ಮಾಂಸವನ್ನು ಸೇವನೆ ಮಾಡಿರೋ ಒಂದಷ್ಟು ಅಂಶಗಳನ್ನು ಸಹ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದರಲ್ಲಿ ಏನಪ್ಪ ಅಂತಂದರೆ, ಹಕ್ಕಿ ಜ್ವರ ಹೆಚ್ಚಾದಂಥ ಸಂದರ್ಭದಲ್ಲಿ ಕೋಳಿ ಉತ್ಪನ್ನಗಳ ಸಾಗಣೆ ಮತ್ತು ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧ ಮಾಡ್ತಾರೆ. ಒಂದು ಈ ಸಮಯದಲ್ಲಿ ಜನರು ಸಹ ಒಂದಷ್ಟು ಏನು ಕೋಳಿ ಮಾಂಸವನ್ನು ತಿನ್ನೋದಕ್ಕೆ ಮತ್ತು ಒಂದಷ್ಟು ಅನುಮಾನಗಳಿಂದ ಅದನ್ನು ದೂರ ಮಾಡ್ತಾರೆ. ಹಾಗಾಗಿ ಪಶುವೈದ್ಯಕೀಯ ಮತ್ತು ಪಶುಸಂಗೋಪನೆ ಇಲಾಖೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಭಯಭೀತರಾಗದಂತೆ ಒಂದಷ್ಟು ಮನವಿಯನ್ನು ಮಾಡಿದರೆ, ಇನ್ನು ಕೋಳಿ ಮಾಂಸ ಮತ್ತು ಮೊಟ್ಟೆ ಸೇವಿಸುವವರು ಗಮನದಲ್ಲಿ ಇಟ್ಕೊಳ್ಬೇಕಾದ ಅಂಶಗಳು ಇದರಲ್ಲಿ ಇನ್ನು ಎರಡನೇದೇನಪ್ಪ ಅಂತಂದರೆ, ಮೊದಲನೇದಾಗಿ ಚಿಕನನ್ನು ಬೇಯಿಸುವ ವಿಧಾನ. ಅಂದರೆ ಭಾರತ ಸರ್ಕಾರ ಗುರುವಾರ ಒಂದು ಬುಲೆಟಿನನ್ನು ಬಿಡುಗಡೆ ಮಾಡಿತ್ತು. ಆ ಬುಲೆಟಿನ್ ಪ್ರಕಾರ ಏನಪ್ಪ ಅಂತಂದರೆ, ಕನಿಷ್ಠ 30 ನಿಮಿಷಗಳ ಕಾಲ 70 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನದಲ್ಲಿ ಬೇಯಿಸಿದಂಥ ಮಾಂಸವನ್ನು ಸೇವನೆ ಮಾಡುವುದು ಉತ್ತಮ. ಹಾಗೆ 175 ಡಿಗ್ರಿ ಫ್ಯಾರೈಟ್ ಅಥವಾ 80 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕುದಿಸಿದ ಮೊಟ್ಟೆಯನ್ನು ಸೇವನೆ ಮಾಡುವುದು ಉತ್ತಮ ಅಂತ ಏನು ಬುಲೆಟಿನ್ನಲ್ಲಿ ಹೇಳಿದ್ದಾರೆ. ಆದರೆ ಇನ್ನೂ ಅದರಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನು ಹೇಳಿದ್ದಾರೆ. ಏನಪ್ಪ ಅಂತಂದರೆ, ಅರ್ಧಂಬರ್ಧ ಬೇಯಿಸಿದ, ಅಂದರೆ ಅರ್ಧಂಬರ್ಧ ಬೇಯಿಸಿದ ಮೊಟ್ಟೆಯನ್ನು ಸೇವನೆ ಮಾಡದೇ ಇರೋದು ತುಂಬ ಉತ್ತಮ ಅಂತ ಹೇಳಿದ್ದಾರೆ. ಅಂದರೆ ಈ ಹಾಫ್ ಬಾಯ್ಲ್ ಅಂತಕ್ಕಂಥ ಮೊಟ್ಟೆಯನ್ನು ತಿಂದೇ ಇರ್ತಕ್ಕಂಥ ತುಂಬ ಉತ್ತಮ ಅಂತೇಳಿ ಆರೋಗ್ಯ ತಜ್ಞರು ಸಹ ಹೇಳ್ತಾ ಇರುವಂಥದ್ದು. ಈ ಒಂದು ಮಾತು ಮಾಂಸಕ್ಕೂ ಸಹ ಅನ್ವಯಿಸುತ್ತೆ. ಅಂದರೆ ಚಿಕನನ್ನು ಸಹ ಅರ್ಧಂಬರ್ಧ ಬೇಯಿಸಿದ ಚಿಕನನ್ನು ತಿನ್ನಬಾರ್ದು ಅಂತೇಳಿ ಹೇಳಿರುವಂಥದ್ದು. ಹಾಗಿದ್ರೆ ಈ ಎಲ್ಲ ರೀತಿಯ ಅಂದರೆ ಬೇಯಿಸ್ತಕ್ಕಂಥ ವಿಧಾನದ ಮೇಲೆ ಹಕ್ಕಿ ಜ್ವರ ಅಂತಕ್ಕಂಥ ಯಾವುದೇ ರೀತಿ ಬರೋದಿಲ್ಲ. ಯಾಕಂದರೆ ಅರೆಬರೆ ಬೇಯಿಸ್ತಕ್ಕಂಥ ತಿಂದರೆ ಒಂದು ವೇಳೆ ಸೋಂಕು ಏನಾದರೂ ಇದ್ದರೆ ಮನುಷ್ಯರಿಗೂ ಬರತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಏನು ಆಹಾರವನ್ನು ತಿನ್ನುವಂಥ ಸಂದರ್ಭ ಅಂದರೆ ಸೇವಿಸಬೇಕಾದ್ರೆ ಯಾವ ರೀತಿ ಬೇಯಿಸಬೇಕು ಅಂತಕ್ಕಂಥ ತುಂಬ ಮುಖ್ಯವಾಗಿರುವಂಥದ್ದು. ಇದಿಷ್ಟು ಹಕ್ಕಿ ಜ್ವರದ ಒಂದು ಮಾಹಿತಿ ಆಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.